ಹೇಳಿ ಸರ್, ನಿಮ್ದು ಏನು ಸಮಸ್ಯೆ?
ಸಮಸ್ಯೆ ಏನಂತ ಹೇಳಿದ್ರೆ, ನಮ್ದು ಬಾಳೆಹೊನ್ನೂರು ಮಾರ್ಕೆಟ್ ರೋಡಲ್ಲಿ ನಡಿದಾಡ ನಡ ನಡೆಯೋಕ್ಕೂ ಆಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮಳೆ ಬಂದ್ರೆ ಭಾರಿ ಗೊಚ್ಚೆ ಗೊಚ್ಚೆ ಅಂತ ಹೇಳಿದ್ರೆ ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಇದೆ, ಮತ್ತೆ ಈ ರೋಡಲ್ಲಿ ಸುಮಾರು ಒಂದು ಸಾವಿರ ಗಾಡಿ ಓಡಾಡುತ್ತೆ. ಎಲ್ಲರಿಗೂ ಸಮಸ್ಯೆ, ನಡೆಯೋಕ್ಕಾಗಲ್ಲ, ಗೊಚ್ಚೆ. ಮನೆಯಲ್ಲಿ ನಮ್ಮ ಮೆಟ್ಲು ಇಳಿದು ಹೋಗಕ್ಕಾಗಲ್ಲ, ಅಷ್ಟು ಗೊಚ್ಚೆ ಆಗ್ತಿದೆ. ಬೇಸಿಗೆಗಾಲ ಬಂದ್ಬಿಟ್ರೆ ಧೂಳು, ಮನೆಯಲ್ಲಿ ಕೂರಕ್ಕಾಗಲ್ಲ, ಅಷ್ಟು ಧೂಳು.
ಧೂಳು.
ಮಕ್ಕಳಿಗೆ ಕೆಮ್ಮು, ಶೀತ. ಈ ಅಧ್ಯಕ್ಷರು ಮೆಂಬರ್ಗಳಿಗೆ ಹೇಳಿ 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 ನಮಗೆ ಸುಸ್ತಾಗ್ಬಿಟ್ಟಿದೆ, ಯಾರೂ ಸ್ಪಂದಿಸ್ತಿಲ್ಲ. ಮೊನ್ನೆ ಚರಂಡಿ ಬಂದು ಕ್ಲೀನ್ ಮಾಡಿಸ್ಬಿಟ್ಟು ಎಲ್ಲ ಮೇಲ್ ಹಾಕಿ ಹಂಗೆ ಕಸ ಬಿಟ್ಟು ಹೋಗ್ಬಿಟ್ರು. ಮತ್ತೆ ಮಳೆ ಬಂತು, ಎಲ್ಲ ಅದೇ ಚರಂಡಿಗೆ ವಾಪಸ್ ಹೋಗ್ಬಿಡ್ತು,
ಆಮೇಲೆ ನಲ್ಲಿ ನೀರು ಮಾಡಿದ್ರು, ನಲ್ಲಿ ಪೈಪ್ ಅಂತ ಹಾಕಿದ್ರು. ಆ ಪೈಪ್ ತೆಗ್ದು ಹಂಗೆ ಗುಂಡಿನೇ ಮುಚ್ಚಿಲ್ಲ, ಎಲ್ಲ ಗುಂಡಿ ತೆಗ್ದು ಹಂಗೆ ಇದೆ.
ಎಲ್ಲ ಗುಂಡಿ
ಎಲ್ಲ ಹಂಗೆ ಆಗ್ಬಿಟ್ಟಿದೆ.
ಅಲ್ಲಿ ಜನಗಳಿಗೆ ಹೋಗಕ್ಕೆ ಜಾಗ ಜಾಗ ಸಮೇತ ಇಲ್ಲ. ನಾವು ನಾವೇ ಮುಚ್ಕೊಂಡು ಈಗ ಸರಿ ಮಾಡ್ಕೊಂಡಿದ್ದೀವಿ.
ಈಗ ಏನು ಅಧ್ಯಕ್ಷರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೀರಾ?
ಎಲ್ಲರ ಗಮನಕ್ಕೂ ತಂದಿ ತಂದಿದ್ದೀವಿ.
ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ, ಎಲ್ಲರ ಗಮನಕ್ಕೂ ತಂದಿದ್ದೀವಿ.
ಪಿ ಡಿ ಒ ಸಹ ಈ ಈ ರೋಡಲ್ಲಿ ಸಂತೆ ಇಲ್ಲೇ ನಡೆಯೋದು, ಸುಮಾರು ಶುಲ್ಕ ಎಲ್ಲ ಕಲೆಕ್ಟ್ ಮಾಡ್ತಾರೆ.
ಯಾರು ಬಂದು ಎಲ್ಲೂ ಸ
ಅವ್ರಿಗೆ ಹೇಳಿದ್ರೆ ನಮ್ಮ ಹತ್ರ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಮಾಡ್ಸಕ್ಕೆ, ಅಲ್ಲಿ ಗುಡ್ಡ ಪಟ್ಟಿ ಹಿಂಗ್ ಮಾಡ್ತೀವಿ ಅಂತ ಸುಳ್ಳು ಭರವಸೆ ಕೊಡ್ತಾರೆ. ಬಿಟ್ರೆ ಈಗ ನಮ್ದು ಮಾಗುಂಡಿ ಗ್ರಾಮ ಪಂಚಾಯತಿ ನೋಡಿದೀವಿ, ಭಾರಿ
ಹಾಂ
ಬರ ಬರೋದು
ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ.
ಹಾಂ
ಇನ್ನೊಂದು ಎಲೆಕ್ಷನ್.
ಈಗ ನೀವು ನಿನ್ನೆ ಒಂದು ನಾನು ಜಕ್ನಕ್ಕಿದ್ದು ನಿಮ್ದು ವಿಡಿಯೋ ನೋಡಿದೆ, ನೀವು ಹಾಕಿದ ತಕ್ಷಣ ಅವ್ರು ಬಂದು ಹದಿನೈದು ನಿಮಿಷದಲ್ಲಿ ನಿಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡಿದ್ರು. ಆದ್ರೆ ಬಾಳೆಹೊನ್ನೂರು ಗ್ರಾಮ ಪಂಚಾಯತಿ ಅಷ್ಟು ಹೊತ್ತು ನೋಡಿದ್ರೆ ಬರೀ ನಮ್ಗೆ ಈ ತರ ಹೇಳ್ಬೇಕನ್ಸುತ್ತೆ ಅಂದ್ರೆ ಶ್ರೀಮಂತರ ಗ್ರಾಮ ಪಂಚಾಯತಿ ಅಂತ ಹೇಳ್ಬೇಕು. ಬಡವರಿಗೋಸ್ಕರ ಒಂದ್ ರೂಪಾಯಿ ಉಪಯೋಗ ಇಲ್ಲ ಅಷ್ಟೇ, ಬಡವರ ಮಾತಿಗೆ ಕಿಮ್ಮಕ್ಕಿಲ್ಲ. ಶ್ರೀಮಂತ ಆದ್ರೆ ಅವ್ರ ಮನೆ ಮುಂದೆ ಬೇಕಾದ್ರೆ ಕಾಂಕ್ರೀಟ್ ರೋಡು ಎಲ್ಲವನ್ನ ಹಾಕ್ಸ್ಕೊಡ್ತಾರೆ, ಬಿಟ್ರೆ ಬಡವರಿಗೆ ಒಂದ್ ರೂಪಾಯಿ ಉಪಯೋಗ ಉಪಯೋಗ ಇಲ್ಲ.
ಏನು ಬಾಳೆಹೊನ್ನೂರು ಬಿ ಕಣಬೂರು ಗ್ರಾಮ ಪಂಚಾಯತಿಗೆ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ?
ಯಾಕೆ ಅಭಿವೃದ್ಧಿ ಅಂದ್ರೆ ಕಳಪೆ ಕಾಮಗಾರಿಕೆ, ಮತ್ತೆ ಒಳ್ಳೆ ದುಡ್ಡು ಇರೋರ್ಗೆ ಒಳ್ಳೆ ಸ್ಪಂದನೆ ಮಾಡೋದು.
ಹಾಂ ಏನು ಬಿ ಕಣಬೂರು ಗ್ರಾಮ ಪಂಚಾಯತಿಗೆ ಹಣ ಇಲ್ವಾ ಅಂತೇಳಿ ಏನಾದ್ರು?
ಜಾಸ್ತಿ ಬೀಳ್ತಾ ಇಲ್ಲ.
ಹಣ ಇಲ್ಲ ಅಂತ ಹೇಳ್ತಾರೆ. ಈಗ ಈ ಮಾತನ್ನ ನಾನು ಒಂದು ಹತ್ತು ಸತಿ ಕೇಳಿದೀನಿ, ಸರ್ ನಮ್ಗೊಂದು ಡಾರ್ ರೋಡ್ ಹಾಕೊಡಿ ಅಂತ ಹೇಳಿದ್ರೆ, ಸರ್ ನಮ್ದು ಪಂಚಾಯತಿಯಲ್ಲಿ ಈಗ ದುಡ್ಡಿಲ್ಲ ಸದ್ಯಕ್ಕೆ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ ಹಾಂ
ಎಷ್ಟು ವರ್ಷದಿಂದ ಸಂತೆ ನಡೆಸ್ತಿದ್ದಾರೆ ಬಾಳೆಹೊನ್ನೂರು ಮಾರ್ಕೆಟ್ ರೋಡಲ್ಲಿ, ಎಷ್ಟೋ ಸಾವಿರ ಎಷ್ಟೋ ಲಕ್ಷ ಲಕ್ಷ ಇವರು ಕಲೆಕ್ಟ್ ಕಲೆಕ್ಷನ್ ಮಾಡಿದ್ದಾರೆ ನೋಡಿ.
ನಲ್ವತ್ತು ವರ್ಷದಿಂದ ಹೀಗೆ, ನಾನು ಹುಟ್ಟಿದಿಂದಲೂ ಹೀಗೆ ಇರೋದು
ಇವರು ನಲವತ್ತೈದು ವರ್ಷದಿಂದ ನೋಡ್ಕೊಂಡು ಇದೇ ರೋಡಲ್ಲಿ ನಡೆಯೋದು.
ಹೀಗೆ.
ಅದನ್ನ ಬಾಳೆಹೊನ್ನೂರು ಅಂತ ಇಷ್ಟು ದೊಡ್ಡ ಗ್ರಾಮಕ್ಕೆ ಎರಡನೇ ಮುಖ್ಯ ರಸ್ತೆ ಆಗಿದ್ರು ಈ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಇದರಿಂದ ಗ್ರಾಮ ಪಂಚಾಯತಿಯವರ ಕೆಲಸ ಯಾವ ರೀತಿ ನಡೀತಾ ಇದೆ ಅಂತ ನೀವು ಸಾರ್ವಜನಿಕರು ಇದರಲ್ಲೇ ತಿಳಿಬೋದು ಅಷ್ಟೇ.
ಏನೋ ಬೇರೆ ದೊಡ್ಡ ಫಂಕ್ಷನ್ಗಳಾದ್ರೆ ವೆಹಿಕಲ್ ಪೂರ ಇದೆ, ಬೈಪಾಸ್ ರೋಡ್ ಇದೆ.
ಇದಕ್ಕಿಂತ ಹೆಚ್ಚಾಗಿ ನಾವೇನು ಮಾತಾಡೋದು.
ಕಸ ತೆಗೆದು ತಗೊಂಡೋಗಿಲ್ಲ, ಕಸ ತೆಗ್ದಾಕಿ ಚರಂಡಿಯಿಂದ
ಚರಂಡಿಯಿಂದ ಕಸ ತೆಗ್ದು
ಸ ನಿಮ್ಮ ಹೆಸರು?
ತಗೊಂಡೋಗ್ಲಿಲ್ಲ.
ನನ್ನ ಹೆಸರು ನೂರುದ್ದೀನ್ ಅಂತ, ಬಾಳೆಹೊನ್ನೂರು ನಿವಾಸಿ.
ಹಾಕಿದ್ರು.
Okay, thank you.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.